Hi, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇದು ಹೊಸ ವರ್ಷದ vlog ಆಗಿರುತ್ತೆ. ಸೊ ಸಾರಿ ಲೇಟಾಗಿ ಅಪ್ಲೋಡ್ ಮಾಡ್ತಿರೋದಕ್ಕೆ. ನಾನು ಆಲ್ರೆಡಿ new year celebration ಯಾವ ರೀತಿ ಮಾಡಿದ್ವಿ ಟೆರೆಸ್ ಮೇಲೆ ಅಂದ್ಬಿಟ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ಹೊಸ ವರ್ಷದ ಬೆಳಗಿನ ದಿವಸದ್ದು. ಸೊ ಹೇಗಿತ್ತು ಆವತ್ತಿನ ದಿವಸ pooje ಆಗಿರ್ಬೋದು, ಮತ್ತು ನಾನು ಏನೋ ಒಂದು ಹೊಸ ವರ್ಷದ ದಿವಸ ಬೇಗ ಎದ್ದು pooje ಮಾಡಿದ್ರೆ ವರ್ಷವೆಲ್ಲ ಆಗಿ ಅದೇ ಥರ ಇರ್ತೀವಿ. ಸೊ ಲೇಟ್ ಲೇಟ್ ಆಯಿತು ಅಂದರೆ ವರ್ಷವೆಲ್ಲ ಲೇಟ್ ಆಗುತ್ತೆ, ದಿವಸವೆಲ್ಲ ಲೇಟ್ ಆಗುತ್ತೆ ಅನ್ನೋ ಥರ ಒಂದು ಮೈಂಡಲ್ಲಿ. ಸೊ ಹಾಗಾಗಿ ಬೆಳಗ್ಗೆನೇ ಪಟ ಪಟ ಅಂತ ಎದ್ದು ನೈಟು 1:30 ಆದ್ರೂ ಸೊ ಮಲಗೋದು. ಬೆಳಗ್ಗೆ ಎದ್ದು ನಾನು pooje ಮಾಡಲೇಬೇಕು ಅಂತ ಸೊ ಬೇಗ ಬೇಗ ಎದ್ದು ಎಲ್ಲ ನೆಲ ಎಲ್ಲ ಒರೆಸಿ ಸೊ ರೆಡಿ ಮಾಡಿಕೊಂಡೆ. ಸೊ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಪ್ಲೀಸ್. ನೀವು ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಅದು ಫಸ್ಟ್ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬರುತ್ತೆ. ಸೊ ಹಾಗಾಗಿ ಅದನ್ನು ಮಿಸ್ ಮಾಡ್ದಂಗೆ ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಸೊ ಓಕೆ ಫ್ರೆಂಡ್ಸ್, ಬನ್ನಿ. ಒನ್ಸ್ ಅಗೇನ್ ನಿಮ್ಮೆಲ್ರಿಗೂ ಹ್ಯಾಪಿ new year ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಬೇಗ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ, ಲೇಟ್ ಆಗ್ತಾನೆ ಬರ್ತಿದೆ, ಸಾರಿ. ಆ್ಯಂಡ್ ಫೈನಲಿ ನಾನು new year celebration ಹೇಗೆ ಮಾಡಿದ್ವಿ ಅಂದ್ಬಿಟ್ಟು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಆ ವಿಡಿಯೋನ. ಸೊ ಸಿಂಪಲ್ಲಾಗಿ ನಮ್ಮ ಮನೆಗೆ ಯಾವ ರೀತಿ new year celebration ಮಾಡಿದ್ವಿ ಅಂತ. ಸೊ ಇದು new year ದಿವಸದ್ದು. ನಾನು ಬೇಗ ಎದ್ದು ನೈಟ್ 1:30 ಆಯಿತು ಮಲಗೋಷ್ಟರಲ್ಲಿ. ಸೊ ಆದ್ರೂ ಒಂದು 5 ಓ ಕ್ಲಾಕ್ ಎದ್ದೊಳೋಣ ಅಂದ್ಕೊಂಡೆ, ಬಟ್ ಎದ್ದೊಳಕ್ಕೆ ಎಚ್ಚರಿಕೆನೇ ಆಗಿಲ್ಲ, ಈ ರೀತಿ ಮಲಗಿಬಿಟ್ಟಿದ್ದೀನಿ. ಆ್ಯಂಡ್ 6:15ಗೇನೋ ಎಚ್ಚರಿಕೆ ಆಯಿತು. ಎದ್ದು ಪಟ ಪಟ ಅಂತ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು, ಸೊ ನೈಟು ನಾನ್ ವೆಜ್ ಎಲ್ಲ ಮಾಡಿದ್ವಲ್ಲ, pooje ಮಾಡಬೇಕಲ್ಲ, ಸೊ ಹಾಗಾಗಿ ಕಿಚನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ಟವ್ ಎಲ್ಲ ಒರೆಸ್ಕೊಂಡು ಆ್ಯಂಡ್ ಪಾತ್ರೆ ಸ್ವಲ್ಪ ಇತ್ತು ಅದೆಲ್ಲ ಬೆಳಿಕೊಂಡು. ಸೊ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅದೆಲ್ಲ. ನನಗೇನು ಇದ್ದಿದ್ದು, ಸೊ ಬೇಗ ಬೇಗ pooje ಮಾಡೋಣ, ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗೋಷ್ಟರಲ್ಲಿ pooje ಮಾಡಿಸ್ಬಿಡ್ಬೇಕು ಅಂತ ನನ್ನ ಮೈಂಡಲ್ಲಿತ್ತು. ಸೊ ಹಾಗಾಗಿ ಬೇಗ ಬೇಗ ಎದ್ದು ಈ ಥರ ಕಿಚನೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ಕ್ಲೀನ್ ಮಾಡಿ, ಆ್ಯಂಡ್ ಫೈನಲಿ ನಾನು ಹಾಲು ಕಾಯಿಸ್ತಾ ಇರೋದು ಬಂದು 7:30 ಆಗೋಗಿತ್ತು. ಮಕ್ಕಳಿನ್ನ ಮಲಗಿದ್ರು, ಅವರು ಕೂಡ ನೈಟ್ ಎದ್ದಿದ್ರಲ್ಲ ಸೆಲೆಬ್ರೇಷನಲ್ಲಿ, ಸೊ ಹಾಗಾಗಿ ಅವ್ರು ಇನ್ನೂ ಮಲಗಿದ್ರು. ನಾನು ಅಷ್ಟರಲ್ಲಿ ಎದ್ದು ಇದೆಲ್ಲ ಕ್ಲೀನ್ ಮಾಡಿಕೊಂಡು ಆ್ಯಂಡ್ ನೆಲ ಎಲ್ಲ ಒರೆಸ್ದೆ. ನನ್ನ ಹಸ್ಬೆಂಡ್ಗೆ ನೀವು ಫ್ರೆಶಪ್ ಆಗಿ ನನಗೆ pooje ಒಂದು ಮಾಡಿಕೊಡಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವ್ರು ಫ್ರೆಶಪ್ ಆದರು, ಪೂಜೆಗೆ ಅವರೇ ರೆಡಿ ಮಾಡಿಕೊಂಡ್ರು. ನಾನಿಲ್ಲಿ ರಸಮ್ಮು ಆ್ಯಂಡ್ ಅನ್ನಕ್ಕೆ, ರಸಮ್ಗೆ ಬೇಳೆ ಟೊಮೊಟೊ ಎಲ್ಲ ಕುಗ್ಸೋಕ್ಕಿಟ್ಟು ನಾನು ನೆಲ ಎಲ್ಲ ಒರೆಸ್ಕೊಂಡೆ. ನಂತರ ಅದೇ ಕುಕ್ಕರ್ಗೆ ರೈಸ್ ಇಟ್ಬಿಟ್ಟು ಸೊ ರಸಮ್ಮು ರೈಸ್ ರೆಡಿ ಆಗುತ್ತೆ. ಆ್ಯಂಡ್ ಫೈನಲಿ ಹಾಲೆಲ್ಲ ಕಾಯಿಸಿ ಇಟ್ಬಿಡೋಣ, ಹಾಲು ಕಾಯಿಸಿ ಇಟ್ಬಿಡೋಣ, ನನ್ನ ಮಕ್ಕಳು ಎದ್ದು ಬರ್ತಾರೆ ಅಂದ್ಬಿಟ್ಟು ನನ್ನ ಪುಟಾಣಿ ಮಗಳು ಫಸ್ಟ್ ಎದ್ದು ಬಂದಳು. ಸೊ ಅವಳು ನಿಮಗೆಲ್ಲರಿಗೂ good morning happy new year ಅಂತ ಹೇಳಿದ್ಲು. ಫಸ್ಟ್ ದೇವ್ರ ಫೋಟೋನ ತೋರಿಸಿ, ಯಾವಾಗಲೂ ನೋಡಲ್ಲ, ಸೊ ಏನೋ ಹೊಸ ವರ್ಷದ ದಿವಸ ದೇವ್ರ ಫೋಟೋಗಳನ್ನ ತೋರಿಸ್ಬಿಟ್ಟು ಅವ್ರಿಗೆ ಹೊಸ ವರ್ಷಕ್ಕೆ ಫಸ್ಟ್ನೇ ದಿವಸ ಅಲ್ವ, ಸೊ ಹಾಗಾಗಿ ನಮಗೆ ಹೊಸ ವರ್ಷ ಅಲ್ಲದೆ ಇರ್ಬೋದು, ನಾವು ಮಾಡಲ್ಲ ಅಂತ ಇರ್ಬೋದು. ನಮಗೆ ಹೊಸ ವರ್ಷ ಅಂದರೆ ಅದು ಯುಗಾದಿ ಹಬ್ಬ ಅಂತ ಹೇಳ್ತಾರೆ. ಆದರೂ ಹೊಸ ವರ್ಷದಲ್ಲಿ ಫಸ್ಟ್ನೇ ದಿವಸ ಅಂದಮೇಲೆ ನ್ಯೂ ಇಯರ್ ಸೆಲೆಬ್ರೇಷನ್ ಈಗೆಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಮಾಡೇ ಮಾಡ್ತಾರೆ. ಇದು ನಮಗೆ ಅಲ್ಲದೆ ಇರ್ಬೋದು ಹೊಸ ವರ್ಷ, ಆದರೂ ನಮಗೆ ಇವಾಗ ಅದೊಂದು ಹಬ್ಬ ಥರನೇ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾನು ಕೂಡ ಈ ಥರ ಬೇಗ ಬೇಗ ಎದ್ದು ನೆಲ ಎಲ್ಲ ಒರೆಸಿ ಆ್ಯಂಡ್ ನೋಡ್ತಾ ಇರ್ಬೋದು ಇಲ್ಲಿ ಹೊಸ್ಲಿಗೆ ರಂಗೋಲಿ ಎಲ್ಲ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ರೆಡಿ ಮಾಡಿ ಕೊಟ್ಟರೆ ನನ್ನ ಹಸ್ಬೆಂಡ್ ದೇವ್ರ ಮನೆಗೆಲ್ಲ ರೆಡಿ ಮಾಡಿಕೊಂಡು ಸೊ ಅವರು ಡ್ಯೂಟಿಗೆ ಹೋಗೋಷ್ಟರಲ್ಲಿ ಪೂಜೆನೂ ಕೂಡ ಮಾಡ್ತಾರೆ. ಆ್ಯಂಡ್ ನಾವು ನಿಧಾನಕ್ಕೆ ನನ್ನ ಮಕ್ಕಳಿಗೆ ಆ್ಯಂಡ್ ನಾನು ಸೊ ನಿಧಾನಕ್ಕೆ ರೆಡಿ ಆಗಿ ನಾವು ಇನ್ನೊಂದು ಸಲ pooje ಮಾಡಿದ್ರೆ ಆಯಿತು ಅಂತ. ಒಟ್ನಾಗ ಬೆಳಗ್ಗೆನೇ pooje ಆಗಿಬಿಡ್ಬೇಕು, ಅದೊಂಥರ ಏನೋ ಒಂಥರ ಖುಷಿ. ಸೊ ಫೈನಲಿ pooje ಎಲ್ಲ ಆಯಿತು, ರೆಡಿ ಮಾಡಿಕೊಟ್ಟೆ. ಸಿಂಪಲಾಗಿ ಹೊಸ ವರ್ಷದ ದಿನ pooje ಕೂಡ ಆಯಿತು. ನನ್ನ ಹಸ್ಬೆಂಡು pooje ಮಾಡಿ ಸೊ ಅವರಿಗೋಸ್ಕರ ಟಿಫನ್ ಕೂಡ ರೆಡಿ ಮಾಡೋಕ್ಕಾಗಲ್ವೇನೋ ಅಂತ ಅಂದ್ಕೊಂಡೆ. ಇನ್ನು ಅವರು ಟಿಫನ್ ಏನಾನ ರೆಡಿ ಆಗಲಿಲ್ಲ ಕರೆಕ್ಟ್ ಟೈಮ್ಗೆ ಅಂದರೆ ಸೊ ಅವರು ನಾನು ಅಲ್ಲೇ ತಿನ್ಕೊತೀನಿ, ಮಧ್ಯಾಹ್ನ ಲಂಚು ಅಷ್ಟೇ ಅಂದ್ಕೊಂಡ್ಬಿಡ್ತಾರೆ. ಸೊ ಹಾಗಾಗಿ ನಾನು ಬೇಡ, ಹೊಸ ವರ್ಷದ ದಿನ ನಾನು ಈ ಥರ ಮಾಡಿದ್ರೆ ವರ್ಷ ಎಲ್ಲ ಇದೇ ಥರ ಮಾಡಬೇಕಾಗತ್ತೆ ಅಂದ್ಬಿಟ್ಟು ಸೊ ಬೇಡ ಅಂದ್ಬಿಟ್ಟು ನಾನೇ ಸೊ ಎಷ್ಟೇ ಕಷ್ಟ ಆಗಲಿ ಅಂದ್ಬಿಟ್ಟು ಒಂದು ಕಡೆ ಈ ಥರ ಹೇಳಿದ್ನಲ್ಲ ನಾನು ಒಂದು ಕಡೆಯಿಂದ. ಸೊ ಫಸ್ಟು ಬೇಳೆ ಟೊಮೊಟೊ ಎಲ್ಲ ಬೇಯೋಕ್ಕಿಕ್ಕಿ ಆ್ಯಂಡ್ ಅದೇ ಕುಕ್ಕರ್ಗೆ ರೈಸ್ ಕೂಡ ಇಟ್ಟು ನಾನು ಅಷ್ಟರಲ್ಲಿ ನೆಲ ಎಲ್ಲ ಒರೆಸ್ಕೊಟ್ಟೆ, ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಅವ್ರು ದೀಪ ಹಚ್ಚೋಷ್ಟರಲ್ಲಿ ನಾನು ಕೂಡ ರಸಮ್ ರೆಡಿ ಮಾಡಿದೆ. ಸೊ ಈ ಥರ ಇತ್ತು. ಇನ್ನು ನನ್ನ ಮಗಳು ಕೂಡ, ನನ್ನ ಮಗಳಿಗೆ ರಜೆ ಕೊಟ್ಟಿದ್ದರು, ಕ್ರಿಸ್ಮಸ್ ಹಾಲಿಡೇಸ್ ಇತ್ತು. ಕ್ರಿಸ್ಮಸ್ ಹಬ್ಬದ ದಿವಸ ಕ್ರಿಸ್ಮಸ್ಸಿಂದ ಜನ್ವರಿ 2ವರೆಗೂ ರಜೆ ಇತ್ತು. ಸೊ ಅವಳು ಹೋಗ್ಲಿದ್ದ ಕಾರಣ ಈ ಥರ ಇಷ್ಟು ಬೇಗ ಮಾಡೋಕ್ಕಾಯಿತು. ಇನ್ನು ಅವಳು ಸ್ಕೂಲ್ಗೆ ಹೋಗೋ ಥರ ಏನಾದರೂ ಇದ್ದಿದ್ದರೆ ಇಷ್ಟು ಬೇಗ ಮಾಡೋಕ್ಕಾಗ್ತಾನೇ ಇರಲಿಲ್ಲ, ಅವಳು ಹೋಗೋಂಗಿರಲಿಲ್ಲ. ಸೊ ಹಾಗಾಗಿ ಇದೆಲ್ಲ ಮಾಡಿಕೊಟ್ಟೆ. ಆ್ಯಂಡ್ ಫೈನಲಿ ರಸಮು ಅನ್ನ ಎಲ್ಲ ರೆಡಿ ಆಯಿತು. ನನ್ನ ಹಸ್ಬೆಂಡ್ ಟಿಫನ್ ಮುಗಿಸಿ ಅವರು ಕೂಡ ಆಫೀಸ್ಗೆ ಹೋದರು. ಆಫೀಸ್ಗೆ ಹೋದ್ಮೇಲೆ ಇಲ್ಲಿ ನನ್ನ ಮಕ್ಕಳನ್ನ ನೋಡ್ತಾ ಇರ್ಬೋದು, ಅವ್ರಿಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ಸೊ ಅವ್ರಿಗೂ ಕೂಡ ಹೊಸ ಬಟ್ಟೆನ ಹಾಕಿ ಆ್ಯಂಡ್ ನಾನು ಕೂಡ ಫ್ರೆಶ್ ಅಪ್ ಆಗಿ ಹೊಸ ಬಟ್ಟೆ ಹಾಕ್ಕೊಂಡು ದೇವ್ರಿಗೆ ಪೂಜೆನ ಮಾಡ್ಕೊಂಡಿದ್ದು ಈ ಥರ ಆಯಿತು. ಸೊ ಹೊಸ ವರ್ಷದ ದಿವಸ ಸ್ವೀಟು ಟಿಫನು ಅಂತ ಏನೂ ಮಾಡೋಕ್ಕಾಗಲಿಲ್ಲ. ಏಕೆ ಅಂದರೆ ಸೊ ಹೇಳಿದ್ನಲ್ಲ ಈ ಥರ ಲೇಟಾಗೋಯ್ತು, ಲೇಟಾಗಿದ್ದೆ ಈ ಥರ ಮಾಡೋದನ್ನ. ಸೊ ರಸಮು ಮಾಡ್ತೀನೋ ಹೆಂಗೋ ಅಂದ್ಕೊಂಡಿದ್ದೆ. ಸೊ ಟಿಫನ್ ಮಾಡೋಣ ಅಂದ್ಕೊಂಡೆ, ಬೇಡ, ನೈಟು ಹೆವಿ ಊಟ ಆಗಿತ್ತಲ್ವ ನಾನ್ ವೆಜ್ಜು. ಸೊ ಹಾಗಾಗಿ ಬೆಳಗ್ಗೆನೇ ಈ ಥರ ತಿಳಿ ರಸಮ್ಮು ಆ್ಯಂಡ್ ಅನ್ನ ಇದ್ಬಿಟ್ರೆ ಒಳ್ಳೇದು ಅಂದ್ಬಿಟ್ಟು ಸೊ ತಿಳಿ ಸಾಂಬಾರು ಅನ್ನನೇ ರೆಡಿ ಮಾಡಿಕೊಂಡೆ. ಇನ್ನೇನು ಸ್ವೀಟ್ ಮಾಡೋಕ್ಕೆ ಆಗಲಿಲ್ಲ. ಸೊ ಫೈನಲಿ ನಾನು ಕೂಡ pooje ಮಾಡಿ ಆ್ಯಂಡ್ ದೇವ್ರ ಹತ್ರ ಬೇಡ್ಕೊತಾ ಇದ್ದೀನಿ. ಹೊಸ ವರ್ಷ ಅಲ್ವಾ, ಸೊ ವರ್ಷವೆಲ್ಲ ಈ ಥರ ಖುಷಿಯಾಗಿಡು ಆ್ಯಂಡ್ ಒಂದಷ್ಟು ನಮಗೂ ಪುಟ್ಟ ಪುಟ್ಟ ಕನಸು ಆಸೆ ಇರ್ತವಲ್ಲ ಅವೆಲ್ಲ ಬೇಗ ಸಕ್ಸಸ್ ಮಾಡು ಅಂತ ಹೇಳ್ಕೊಂಡು ಸೊ ಫೈನಲಿ ನಾವು ನನ್ನ ಮಕ್ಕಳನ್ನ ಕರ್ಕೊಂಡು ಸೊ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾಯಿದ್ದೀವಿ. ಸೊ ನೈಟ್ ಒಂದು ಕೇಕ್ ಕಟ್ ಮಾಡಿದ್ದಾಯಿತು. ಆ್ಯಂಡ್ ನನ್ನ ಫ್ರೆಂಡ್ ಅವರು ಕೇಕ್ ಕಟ್ ಮಾಡಲಿಲ್ವಂತೆ, ಸೊ ನಮ್ಮನ್ನು ಕರೆದಿದ್ರು. ಸೊ ಹಾಗಾಗಿ ನಾನು, ನನ್ನ ಮಗ, ನನ್ನ ಮಗಳು, ಸೊ ಇಬ್ಬರು ಮೂರು ಜನನು ಸೊ ನನ್ನ ಫ್ರೆಂಡ್ ಮನೆಗೆ ಹೋದ್ವಿ. ಬರಲೇಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲಿಗೆ ಬಂದ್ವಿ. ಆ್ಯಂಡ್ ಅವ್ರಿಗೂ ವಿಶ್ ಎಲ್ಲ ಮಾಡಿ ಸೊ ಅವ್ರು ಈ ಥರ ನ್ಯೂ ಇಯರ್ದು Welcome ರಂಗೋಲಿನ ಕೂಡ ಹಾಕಿದರು. ಸೊ ಅದನ್ನು ವಿಡಿಯೋ ಶೂಟ್ ಮಾಡಿಕೊಂಡೆ. ಆ್ಯಂಡ್ ನನ್ನ ಮಗಳಿಗೆ ಹಾಕಿರೋ ಟಾಪ್ ಬಂದು ಮೀಶೋದಲ್ಲಿ ಬುಕ್ ಮಾಡಿದ್ದೆ. ಸೊ ನಾನು ಫಸ್ಟ್ ಟೈಮು ಮೀಶೋದಲ್ಲಿ ಬುಕ್ ಮಾಡಿದ್ದು. ಯಾವಾಗೋ ಒಂದೊಂದು ಟೈಮ್ ಮಾಡಿದ್ದು ನಾನು. ಸೊ ಜಾಸ್ತಿ ನಾನು ಮೀಶೋದಲ್ಲಿ ಬುಕ್ ಮಾಡಲ್ಲ. ನಾನು ಮಕ್ಳಿಗೆ ಬಟ್ಟೆ ತರಿಸ್ಬೇಕಂದ್ರೆ ಫಸ್ಟ್ ಕ್ರೈ ಇದ್ರಲ್ಲಿ ಅಥವಾ ಹಾಪ್ಸ್ಕಾಚ್ ಇದು ಆ ಒಂದು ಇದರಿಂದ ತರಿಸ್ತೀನಿ. ಬಟ್ ಇದು ಫಸ್ಟ್ ಟೈಮ್ ಮೀಶೋದಲ್ಲಿ ಒಂದು ಟಾಪ್ ನೋಡಿದೆ, ಇಷ್ಟ ಆಯಿತು ಅಂದ್ಬಿಟ್ಟು ಅವಳು ಹಾಕೊಂಡಿರೋ ಟಾಪ್ನ ತರಿಸಿದ್ದು. ಕ್ಲಾತ್ ಅಷ್ಟಕ್ಕಷ್ಟೇ, ಬಟ್ ಹಾಕೊಂಡಾಗ ಒಂಥರ ಚೆನ್ನಾಗಿ ಕಾಣುತ್ತೆ. ಸೊ ಬಟ್ ಕ್ಲಾತ್ ಬಗ್ಗೆ ಅಷ್ಟು ಇಷ್ಟ ಆಗಲ್ಲ. ಆ್ಯಂಡ್ ಕಮ್ಮಿ ಪ್ರೈಸು ಈ ಥರ. ಬಟ್ ನಾವು ವಾಶ್ ಎಲ್ಲ ಮಾಡಿದ್ಮೇಲೆ ಅದು ಹೋಗ್ಬಿಡ್ಬೋದು ಅಂದ್ಕೊಳ್ತೀನಿ. ಬಟ್ ಹಾಕೊಂಡಾಗ ಒಂಥರ ರಿಚಾಗಿ ಕಾಣುತ್ತೆ ಈ ಥರ. ಆ್ಯಂಡ್ ನನ್ನ ಮಗಂದು ಅಷ್ಟೇ, ಅವನಿಗೆ ನನ್ನ ಬಟ್ಟೆನ ಮೀಶೋದಲ್ಲಿ ಬುಕ್ ಮಾಡೋದೇ ಇಲ್ಲ. ಸೊ ಫಸ್ಟ್ ಟೈಮ್ ಅವನಿಗೆ ಬುಕ್ ಮಾಡಿರೋದು ಅಂದರೆ, ನನ್ನ ಮಗಳಿಗೆ ಒಂದೆರಡು ಟಾಪ್ ತರಿಸಿದ್ದೆ. ಅದು ಒಂದು ಸ್ವಲ್ಪ ಕಾಸ್ಟ್ಲಿ ತರಿಸಿದ್ರೆ ಚೆನ್ನಾಗಿರ್ತವೆ, ಕಮ್ಮಿ ತರಿಸಿದ್ರೆ ಬಟ್ ಅಷ್ಟಕ್ಕಷ್ಟೇ ಕ್ಲಾತ್ ಬಗ್ಗೆ ಹೇಳಬೇಕು ಅಂದರೆ. ಇನ್ನು ನನ್ನ ಮಗ ಹಾಕ್ಕೊಂಡಿರೋದು ಅಷ್ಟೇ, ಶರ್ಟು ಆ್ಯಂಡ್ ಚಡ್ಡಿ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಬಟ್ ಹೇಳಿಲ್ವ, ಕ್ಲಾತ್ ಬಗ್ಗೆ ನನಗೆ ಅಷ್ಟು ಇಷ್ಟನೇ ಆಗಲ್ಲ. ಸೊ ಅವನಿಗೂ ಅಷ್ಟೇ ಸ್ವಲ್ಪ ಬಿಗ್ ಸೈಜ್ ಬಂದುಬಿಟ್ಟಿತ್ತು. ಸೊ ಆದರೂ ಹಾಕಿದ್ದೆ ಏನೋ ಒಂಥರ ಕ್ಯೂಟ್ ಕ್ಯೂಟಾಗಿ ಕಾಣ್ತಾ ಇದ್ದ. ಆ್ಯಂಡ್ ಇವರಿಬ್ರಿಗೆ ಮೀಶೋದಲ್ಲಿ ತರಿಸಿ, ನಾನು ಫ್ಲಿಪ್ಕಾರ್ಟಲ್ಲಿ ಆ ಟಾಪ್ನ ನಾನು ವೇರ್ ಮಾಡಿದ್ದೀನಲ್ಲ, ಆ ಟಾಪ್ನ ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ಬಟ್ ನಾನು ಯಾವುದೇ ಟಾಪ್ ತೊಗೊಂಡ್ರು ಸೊ ಅನಾರ್ಕಲಿ ಟೈಪಲ್ಲಿ ಆ್ಯಂಡು ಅದು ತುಂಬಾ ಲೆಂತಿಯಾಗಿರುತ್ತೆ, ಉದ್ದ ತುಂಬ. ಆ್ಯಂಡ್ ಅದನ್ನು ಒಂದು 2 ಟೈಮ್ಸು ನೀರಿಗೆ ಹಾಕಿದ್ಮೇಲೆ ಫುಲ್ಲು ಮೇಲೆ ಬರುತ್ತೆ. ಕಾಟನ್ನೇ ನಾನು ಜಾಸ್ತಿ ಯೂಸ್ ಮಾಡೋದು, ಫುಲ್ ಮೇಲೆ ಬಂದುಬಿಡುತ್ತೆ. ಸೊ ಹಾಗಾಗಿ ಫುಲ್ಲು ಲೆಂತಿ ಇತ್ತು, ಅವ್ರ ಮೆಟ್ಲು ಮೇಲೆ ನಡ್ಕೊಂಬರೋಕ್ಕೆ ಅದಾಗಲಿಲ್ಲ, ತಡೋತಿತ್ತು ಈ ಥರ. ಆ್ಯಂಡ್ ನಾನು ಕುಳ್ಳಗಿರೋದಕ್ಕೂ ಅದಕ್ಕೂ ಸೊ ಟಾಪು ಫುಲ್ಲು ಲಾಂಗೇ ಬರುತ್ತೆ. ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದು. ಸೊ ಚೆನ್ನಾಗಿತ್ತು, ಕಾಟನ್ನು ಚೆನ್ನಾಗಿತ್ತು ಆ ಟಾಪು, ನಾನು ಹಾಕ್ಕೊಂಡಿರೋ ಟಾಪು. ಸೊ ಇನ್ನು ಬಂದ್ವಿ, ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಅವ್ರು ಆವಾಗ ತಾನೇ ಊಟಕ್ಕೂ ಕೂಡ ರೆಡಿ ಮಾಡ್ತಾಯಿದ್ರು. ಸೊ ಒಬ್ಬಟ್ಟು ಊಟ ಮಾಡಿದರು, ಒಬ್ಬಟ್ಟು, ಕಾಳುಗೊಜ್ಜು, ಒಬ್ಬಟ್ಟು ಸಾಂಬಾರು, ರೈಸ್, ಹೆಸ್ರುಬೇಳೆ ಬಜ್ಜಿ, ಈ ಥರ ಎಲ್ಲ ಊಟನೂ ಕೂಡ ರೆಡಿ ಮಾಡಿದರು. ಸೊ ನಾವು ಅಲ್ಲೇ ಸಂಜೆವರೆಗೂ ಇದ್ವಿ. ನನ್ನ ಮಕ್ಳಿಗೆ ಹೇಗೆ ಅಂದರೆ, ನನ್ನ ಮಗಳೂ ಮತ್ತು ಅವ್ರ ಮಗಳು ತುಂಬಾ ಕ್ಲೋಸು. ಇಬ್ಬರೂ ಬಿಟ್ಬಿಟ್ರೆ ಆಟ ಆಡ್ಕೊಂಡಿರ್ತಾನೆ. ಅವ್ರ ಜೊತೆ ನನ್ನ ಮಗನೂ ಕೂಡ. ನನ್ನ ಮಗಳನ್ನ ಹಚ್ಕೊಳೋದ್ಕಿಂತ ಸೊ ನನ್ನ ಫ್ರೆಂಡ್ ಮಗಳಲ್ಲಿ ಇದ್ದಾಳಲ್ಲ, ನನ್ನ ಮಗಳು ಫ್ರೆಂಡು, ಸೊ ಅವಳನ್ನಂತೂ ತುಂಬಾ ಹಚ್ಕೊಂಬಿಟ್ಟಿದ್ದಾನೆ. ಎಷ್ಟು ಚೆನ್ನಾಗಿ ಆಟ ಆಡಿಸ್ತಾಳೆ ಅವಳು ಅಷ್ಟೇ, ಚಿನ್ಮಯನ ಸೂಪರ್ ಸಖತ್ತಾಗಿ ಆಟ ಆಡಿಸ್ತಾಳೆ. ಸೊ ಈ ಥರ ಸೊ ಈ ಮೂರು ಜನನೂ ಸೇರಿಕೊಂಡಾಗ ಆಡ್ಕೊಂಡು ಆರಾಮಾಗಿರ್ತಾರೆ. ಸೊ ಹಾಗಾಗಿ ಇಲ್ಲಿಗೆ ಕರ್ಕೊಂಬಂದ್ಬಿಡ್ತೀನಿ, ಇಲ್ಲಾಂದರೆ ನಮ್ಮ ಮನೆಗೆ ಅವ್ರು ಬರ್ತಾರೆ. ಈ ಥರ ಮಾಡ್ಕೊಳ್ತೀವಿ. ಮಕ್ಕಳು ಆಡಿದ್ರೆ ಮಕ್ಕಳು ಮಕ್ಕಳು ಬರ್ಕೊಂಡು ಆಡ್ತಾಯಿದ್ರೆ ಏನೋ ಒಂಥರ ಖುಷಿ. ಸೊ ಹಾಗಾಗಿ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಊಟನೂ ಕೂಡ ಅಲ್ಲೇ ಮುಗಿಸ್ಕೊಂಡ್ವಿ. ನನಗೆ ಗೊತ್ತಿಲ್ಲ ಈ ಥರ ಊಟ ಮಾಡ್ತಾರೆ ಅಡುಗೆ ಅಂತ. ಸೊ ಅವರು ಅವಾಗ ಜಸ್ಟ್ ಪ್ಲ್ಯಾನ್ ಮಾಡಿ ಒಬ್ಬಟ್ಟು ಊಟನ ಮಾಡಿದ್ದು, ಒಬ್ಬಟ್ಟು ಅಡುಗೆನ. ಆ್ಯಂಡ್ ಒಬ್ಬಟ್ಟು, ಕಾಳುಗೊಜ್ಜು, ಹೆಸ್ರುಬೇಳೆ, ಒಬ್ಬಟ್ಟಿನ ಸಾಂಬಾರು, ರೈಸ್ ಆ್ಯಂಡ್ ಬಜ್ಜಿ ಈ ಥರ ಅಡುಗೆ ಮಾಡಿದರು. ಸೊ ಊಟ ಮುಗಿಸ್ಕೊಂಡು ಮತ್ತು ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ಮತ್ತೆ ಹುಡುಗರು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇವರಿಬ್ಬರು ಹೇಗೆ ಅಂದರೆ ಆಡ್ತಾನೇ ಇರ್ತಾರೆ ಇಬ್ಬರು ಜೊತೆಗೆ ಸಿಕ್ಬಿಟ್ರಂತೂ.
ಆಡ್ತಾನೆ ಇರ್ತಾರೆ. ಆ್ಯಂಡ್ ನಾನು ಹೇಳಿದ್ನಲ್ಲ, ಆ್ಯಂಡ್ ನನ್ನ ಮಗ ಇದ್ದಿದ್ರು ಅಷ್ಟೇ, ಮೂರು ಜನನೂ ಆರಾಮಾಗಿ ಆಡ್ಕೊಂಡಿರ್ತಾರೆ. ಸೊ ಹಾಗಾಗಿ ನಾವು ಜಾಸ್ತಿ ಈ ಥರ ಅವ್ರನ್ನ ಆಡೋಕ್ಕೆ ಬಿಟ್ಬಿಡ್ತೀವಿ. ಈಗ ಇಲ್ಲಿ ಕರ್ಕೊಂಬಂದರೆ ನಮ್ಮ ಮನೇಲಿದ್ದರೆ ನನ್ನ ಮಗಳು ಮತ್ತು ನನ್ನ ಮಗ ಇಬ್ಬರೂ ಕೂಡ ಆಡಲ್ಲ. ಅವಳ ಪಾಡಿಗೆ ಅವಳು, ಇವನ ಪಾಡಿಗೆ ಇವನು, ಈ ಥರ ಮಾಡ್ತಾರೆ. ಇಲ್ಲಾಂದರೆ ನನ್ನ ಮಗ ಹೇಗೆ ಅಂದರೆ, ಹೇಳಿದ್ದೀನಿ ನಾನು ಎಷ್ಟೋ ವ್ಲಾಗಲ್ಲಿ, ನನ್ನ ಮಗಳು ಎತ್ಕೊಂಡಿದ್ದು ವಸ್ತುನೇ ಅವನಿಗೆ ಬೇಕು, ಈ ಥರ ಮಾಡ್ತಾರೆ ಕಿತ್ಲಾಡ್ಕೊಂಡು. ಸೊ ಅಲ್ಲಿ ಕರ್ಕೊಂಡೋದ್ರೆ ಹೇಗೆ ಅಂದರೆ ನನ್ನ ಮಗಳೂ ಆ್ಯಂಡ್ ಅವಳ ಫ್ರೆಂಡು ಇಬ್ಬರು ಕೂಡ ಆಡ್ಕೊಂಡಿರ್ತಾರೆ. ಆ್ಯಂಡ್ ಇವನು ಕೂಡ ಸೇರ್ಕೊಂಡು ಆಡ್ತಾರೆ. ಅಲ್ಲೇನು ಕಿತ್ಲಾಡೋದು ಈ ಥರ ಮಾಡಲ್ಲ. ಸೊ ಹಾಗಾಗಿ ಈ ಥರ ಒಂದೊಂದ್ಸಲ ಅವ್ರ ಮನೆಗೆ ಹೋದರೆ ಈ ಥರ, ಆ್ಯಂಡ್ ಒಂದೊಂದ್ಸಲ ನಮ್ಮ ಮನೆಗೆ ಈ ಥರ ಬರ್ತಾರೆ, ಹಿಂಗೆ ಆಡಿಕೊಂಡು ಇರ್ತಾರೆ. ಒಟ್ನಾಗೆ ಹುಡುಗರು ಸೇರಿ ಆರಾಮಾಗಿ ಇವರು ಮೂರು ಜನ ಸೇರಿಕೊಂಡ್ರೆ ಆಡ್ಕೊಂಡು ಆರಾಮಾಗಿರ್ತಾರೆ ಈ ಥರ. ಆ್ಯಂಡ್ ಫೈನಲಿ ಎಲ್ಲ ಆಡ್ಕೊಂಡಿದ್ರು. ಸೊ ಕೇಕಿನ್ನ ಕಟ್ ಮಾಡಿರಲಿಲ್ಲ. 6:30 ಈ ಥರ ಆಯಿತು ಸಂಜೆ. ಆಗ ಹುಡುಗರ ಕೈಲಿ ಕೇಕ್ ಕಟ್ ಮಾಡಿಸಿದ್ದು ಈ ಥರ ಇತ್ತು. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಬರೋ ಟೈಮ್ ಆಗಿತ್ತು. ಅವ್ರೇನು ಹೇಳಿದ್ರು, ಅಣ್ಣ ಬರ್ತಾರಲ್ಲ ಹಾಗೆ ಇಲ್ಲಿಗೆ ಕರೀರಿ, ಸೊ ಊಟ ಮುಗಿಸ್ಕೊಂಡು ಒಟ್ಟಿಗೆ ಹೋಗಿರಂತೆ ಅಂದರು. ಬಟ್ ನನ್ನ ಹಸ್ಬೆಂಡ್ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಹುಷಾರಿರಲಿಲ್ಲ. ಸೊ ಹಾಗಾಗಿ ಇಲ್ಲ ಹಾಗಲ್ಲಮ್ಮ, ನಾನು ಹೋಗಿರ್ತೀನಿ ಬನ್ನಿ ಅಂತ ಹೇಳಿದ್ರು. ಸೊ ಅವರು ಅಲ್ಲೇ ಮನೆ ಹತ್ರ ಬಂದರು, ಅವ್ರ ಜೊತೆನೇ ಹಾಗೆ ಮನೆಗೆ ಬಂದಿದ್ದು ಈ ಥರ ಆಯಿತು. ಆ್ಯಂಡ್ New year ಸೆಲೆಬ್ರೇಷನ್ ಬಂದು ಎರಡೆರಡು ಸಲ ಸೆಲೆಬ್ರೇಷನ್ ಮಾಡ್ದಂಗೆ ಆಯಿತು ನಮಗಂತೂ. ಸೊ ನೋಡಿ ಹುಡುಗರು ಮುಖದಲ್ಲಿ ಖುಷಿ ನೋಡಿ ಅಂತೂ. ನನ್ನ ಮಗಳಿಗೂ ಅಷ್ಟೇ ಕೇಕ್ ಕಟ್ ಮಾಡಬೇಕು ಅಂದರೆ ತುಂಬಾ ಇಷ್ಟ. ಆ್ಯಂಡ್ ಅದನ್ನು ಸ್ಪಾರ್ಕ್ ಇದೆಯಲ್ಲ, ಅದೊಂದು ಭಯ ಬೀಳ್ತಾಳೆ, ಅದನ್ನು ಹಚ್ಚೋಕೆ ಇಷ್ಟಪಡಲ್ಲ ಅವಳು. ಆ್ಯಂಡ್ ಅದು ಒಂದೊಂದ್ಸಲ ಬ್ಲಾಸ್ಟ್ ಆಗೋಗುತ್ತೆ, ಹಾಗಾಗಿ ಅವಳಿಗೆ ಭಯ ಬೀಳ್ತಾಳೆ. ಸೊ ಈ ಥರ. ಆ್ಯಂಡ್ ಫೈನಲಿ ನಮಗಂತೂ ಎರಡೆರಡು ಸಲ New year ಸೆಲೆಬ್ರೇಷನ್ ಮಾಡಿದ್ವಿ, ಒಂದ್ಸಲ ನಮ್ಮ ಮನೇಲಿ, ಒಂದ್ಸಲ ಇಲ್ಲಿ, ಈ ಥರ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ New year ದಿವಸ ನಮ್ಮ ಮನೆಯಲ್ಲಿ ಸೆಲೆಬ್ರೇಷನ್ ಈ ಥರ ಇತ್ತು. ಸೊ ನನ್ನ ಫ್ರೆಂಡ್ ಮನೇಲಾಗಿರ್ಬೋದು, ನಮ್ಮ ಮನೆಯಲ್ಲಿ pooje ಆ್ಯಂಡ್ ಈ ಥರ ನನ್ನ ಹೊಸ ವರ್ಷ ದಿವಸ ಈ ಥರ ಇತ್ತು ನಮ್ಮ ಮನೇಲಿ ದಿನ ಅಂತ ಹೇಳ್ಬೋದು. ಸೊ ಇನ್ನು ನನ್ನ ಫ್ರೆಂಡ್ಗೂ ಅವ್ರಿಗೂ ಕೇಕ್ನ ತಿನ್ನಿಸ್ಕೊಂಡು, ಸೊ ಮತ್ತೆ ಒಂದ್ಸಲ ಹ್ಯಾಪಿ New year ಅಂತ ಹೇಳ್ತಾ, ವರ್ಷ ಎಲ್ಲ ನಮ್ಮ ಫ್ರೆಂಡ್ಶಿಪ್ ಹೀಗೆ ಇರಲಿ ಅಂತ ಹೇಳ್ತಾ, ಸೊ ವಿಶ್ ಮಾಡಿಕೊಂಡು ಕೇಕ್ನ ತಿನ್ನಿಸಿದ್ದಾಯಿತು. ಇನ್ನು ಇಲ್ಲೊಂದು ತವ ಸೆಲೆಬ್ರೇಷನ್ ಆಯಿತು. ಮತ್ತೆ ಒಂದ್ಸಲ ನಮ್ಮ ಮನೆ ಹತ್ರ ಹೋದ್ವಿ, ಅಲ್ಲೂ ಕೂಡ ಸೆಲೆಬ್ರೇಷನ್ ಮಾಡ್ತಿದ್ರು, ಅವರು ಕೂಡ ಕರೆದ್ರು, ಅಲ್ಲೂ ಹೋಗಿ ಸೊ ಅವರು ನಾನ್ ವೆಜ್ ಎಲ್ಲ ಮಾಡಿದರು. ಸೊ ಅಲ್ಲೂ ಕೂಡ ಊಟನ ತಿನ್ಕೊಂಡು ಬಂದಿದ್ದು. ಈ ಥರ ಒಂದು ಮೂರು ಮೂರು ತವ New year ಸೆಲೆಬ್ರೇಷನ್ ಮಾಡ್ದಂಗಾಯಿತು ಈ ವರ್ಷ, ತುಂಬಾ ಖುಷಿ ಆಯಿತು. ಆ್ಯಂಡ್ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ಒಂದು vlog, ಪುಟಾಣಿ vlog, ಸಿಂಪಲ್ vlog. ಸೊ ಯಾರಿಗೆಲ್ಲ ಈ ಒಂದು vlog ಇಷ್ಟ ಆಯಿತು, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.